A1tvnews ವೀಕ್ಷಕರಿಗೆ ಸ್ವಾಗತ. ಮನೆ ನಿರ್ಮಾಣ ಮಾಡಿಕೊಳ್ಳಲು ಅಡ್ಡಿ ಆರೋಪ. ಹೌದು ವೀಕ್ಷಕರೇ, ಸರ್ಕಾರಿ ಸರ್ವೆ ನಂಬರ್ 6ರಲ್ಲಿ ಸುಮಾರು ಎಕರೆಗಳು ಖಾಲಿ ಜಮೀನು ಇದ್ದು, ನಾವುಗಳು ಸಹ ಸುಮಾರು ವರ್ಷಗಳಿಂದ ಅನುಭವದಲ್ಲಿದ್ದು, ನಾವಿರುವ ಜಾಗದಲ್ಲಿ ಕಲ್ಲು ಬಂಡೆಗಳು ಸ್ವಚ್ಛತೆ ಮಾಡಿ ಮನೆ ನಿರ್ಮಾಣ ಮಾಡುವ ಉದ್ದೇಶದಿಂದ ಮುಂದಾದಾಗ ಕೆಲ ವ್ಯಕ್ತಿಗಳು ಅಡ್ಡಿಪಡಿಸುತ್ತಿದ್ದಾರೆ ಎಂದು ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡಮಿಂದಹಳ್ಳಿ ಗ್ರಾಮದ ಪತ್ನಿ ಶ್ವೇತಾ ಹಾಗೂ ಪತಿ ಬಿಎನ್ ರಮೇಶ್ ಎಂಬುವರು ಆರೋಪ ಮಾಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರುಗಳು, ಸರ್ಕಾರಿ ಖಾಲಿ ಜಾಗದಲ್ಲಿ ನಾವುಗಳು ಮನೆ ನಿರ್ಮಾಣ ಮಾಡುವ ಉದ್ದೇಶದಿಂದ ಜೆಸಿಬಿ ಮುಖಾಂತರ ಕಲ್ಲು ಬಂಡೆಗಳು ಸ್ವಚ್ಛತೆ ಮಾಡುತ್ತಿದ್ದ ವೇಳೆ ಕೆಲ ವ್ಯಕ್ತಿಗಳು ಬಂದು ನಮ್ಮ ಮೇಲೆ ಹಲ್ಲೆ ನಡೆಸಿದ್ದು, ಈ ಕುರಿತು ಗ್ರಾಮಾಂತರ ಠಾಣೆಗೆ ಲಿಖಿತ ಮೂಲಕ ದೂರನ್ನ ಸಲ್ಲಿಸಿದ್ದೇವೆ ಎಂದು ವಿವರಿಸಿದ ಅವರು, ನಾವು ತೀವ್ರ ಬಡವರಾಗಿದ್ದು ಮನೆ ಇಲ್ಲದೆ ಸುಮಾರು ವರ್ಷಗಳಿಂದ ಅಲೆದಾಡುತ್ತಿದ್ದೇವೆ ಎಂದು ಹೇಳಿದರು.
ಇದಕ್ಕೆ ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ನಮಗೆ ಯಾವುದೇ ಕಾರಣಕ್ಕೂ ಇದು ಮಾಡಿಕೊಡ್ತಾ ಇಲ್ಲ, ಏನು ಮಾಡಿಕೊಡ್ತಾ ಇಲ್ಲ, ಅನುಕೂಲ ಮಾಡಿಕೊಡ್ತಾ ಇಲ್ಲ ನಮಗೆ. ಬಂಡಮಿಂದಲ್ಲಿ ನಮ್ಮ ಮಿಸಸ್ ಹೆಸರು ಬಂದು ಶ್ವೇತಾ ಜಿ, ಬಂಡಮಿಂದಲ್ಲಿ ಶೆಟ್ಟಳ್ಳಿ ಗ್ರಾಮ ಪಂಚಾಯತಿ ನಮ್ಮದು, ಆಯಿತಾ. ಅಂಬಾಜಿದುರ್ಗ ಹೋಬಳಿ, ಸರ್ವೆ ನಂಬರ್ ಬಂದು 6. ಇಲ್ಲಿ ನಮ್ಮ ಸರ್ಕಾರದ ಇದು ಸರ್ಕಾರಿ ಇದು ಜಾಗ ಇರೋದಕ್ಕೆ ನಾವು JCB ಬಿಟ್ಟು ಸ್ವಲ್ಪ ಮಣ್ಣೆಲ್ಲ ಒಂದು 10-15 ವರ್ಷದಿಂದ ನಾವು ಇಲ್ಲಿ ಇದು ಸ್ವಂತ ಇದ್ದೀವಿ ನಾವೇ. ಅದಕ್ಕೆ ಏನು ಮಾಡ್ತಾಯಿದ್ದೀವಿ, ಸ್ವಲ್ಪ ಮಣ್ಣು ಹೊಡೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ JCB ಬಿಟ್ಟು ಕಲ್ಲುಗಳೆಲ್ಲ ಹೊಡೆದು ಒಂದು 60-70 ಸಾವಿರ ಖರ್ಚು ಮಾಡಿ ಕಲ್ಲುಗಳೆಲ್ಲ ಹೊಡೆದು ಇದು ಮಾಡಿದ್ವಿ. ಅದಕ್ಕೆ ಅವ್ರು ತಕರಾರು ಬರ್ತದೆ. ಬಟ್ ನಮ್ಮ ಅಣ್ಣ ಮಂಜುನಾಥ ಅವ್ರ ಮಗನ ಬಂದು ಲೋಕೇಶ ಅವ್ರಿಗೆ ಅವ್ರು ನಾವೇ ಕಂಪ್ಲೇಂಟ್ ಕೊಟ್ಟಿದ್ವಿ ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಮೇಲೆ ಶೇಡ್ ತೀರ್ಸ್ಕೊಳಕ್ಕೆ ಏನೋ ಈ ಥರ ನಮ್ಗೆ ಕಿರಿಕಿರಿ ಕೊಡ್ತಾಯಿದ್ದಾರೆ. ನಮ್ಮ ಮಿಸಸ್ಗೆ ನನಗಿಬ್ರಿಗೂ ಸೇರಿ ಏನು ಮಾಡ್ತಾಯಿದ್ದಾರೆ ಅಂದರೆ, ಊರಲ್ಲಿ ಬಂದರೂ ಕೂಡ ಯಾವುದೇ ಕೆಲಸಕ್ಕೆ ಇದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮಗೆಲ್ಲದಕ್ಕೂ ತೊಂದರೆ ಮಾಡ್ತಾಯಿದ್ದಾರೆ. ಬಟ್ ಸರ್ಕಾರಿ ಜಮೀನು ಇರೋದಕ್ಕೆ ನಾವು ಮನೆಯೂ ಕೊಡ್ದಿರಾ, ಈ ಕಡೆ ಜಮೀನು ಕೊಡ್ದಿರಾ, ಈ ಕಡೆ ನಾವು ಸರ್ಕಾರಿ ಜಮೀನಲ್ಲೂ ಈ ಸರ್ವೆ ಇದು ಮಾಡ್ಕೊತಾ ಇದ್ವಿ, ಕೆಲಸ ಮಾಡ್ಕೊತ, ಅದಕ್ಕೂ ತೊಂದರೆ ಮಾಡ್ತಾಯಿದ್ದಾರೆ. ಅದಕ್ಕೆ ಈ ಸರ್ಕಾರಿ ಇದಿರೋದಕ್ಕೆ ನಾವು ಇದು ಮಾಡ್ತಾಯಿದ್ವಿ. ಆದ್ದರಿಂದ ಅವ್ರು ಏನು ಮಾಡ್ತಾಯಿದ್ದಾರೆ ಅಂದರೆ, ಅಳತೆ ಪ್ರಕಾರ ನೀವು ಏನೋ ಕೊಲ್ಲೋದು ಇದು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಮಗೆ ಯಾವುದೇ ಕಾರಣಕ್ಕೂ ನಾವು ಇದು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಪಾಡಿಗೆ ನಾವು JCB ಬಿಟ್ಟು ಮೊನ್ನೆಲ್ಲ ಲೆವೆಲ್ ಮಾಡೋಣ ಅಂತ ಇದು ಮಾಡ್ತಾಯಿದ್ವಿ. ಬಟ್ ಮಂಜುನಾಥ ಅವ್ರ ಹೆಂಡತಿ ಬಂದು ರಾಜಮ್ಮ, ಲೋಕೇಶ, ರಾಜೇಶ ಇವ್ರು ಬಂದು ನಮ್ಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಜಮೀನು ಆಸ್ತಿ ಕೊಡ್ದಿರ, ನಮ್ಗೆ ಗೌರ್ಮೆಂಟ್ ಸರ್ಕಾರದಿಂದನೂ ನಮ್ಗೆ ಏನು ಮನೇನಿಲ್ಲ, ಒಂದು ಸೈಟ್ ಇಲ್ಲ, ಏನಿಲ್ಲ, ಈ ಥರ ನಮಗೆ ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ಈ ಸರ್ಕಾರದವರು ಯಾವುದೇ ಗಮನಕ್ಕೂ ನಮ್ಗೆ ಇದು ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಪ್ರಾಬ್ಲಮ್ ಆಗಿರೋದಕ್ಕೆ ನೀವೇ ಮನವಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡ್ತಾಯಿದ್ವಿ. ಅಂದರೆ 10-15 ವರ್ಷದಿಂದ ನಾವು ಅನುಭವದಲ್ಲಿದ್ದೀವಿ, ಆಯಿತಾ. 10 ವರ್ಷದ 15 ವರ್ಷದಿಂದ ಅನುಭವ ಇರೋದಕ್ಕೆ ನಮ್ಗೆ ಯಾವುದೇ ಕಾರಣಕ್ಕೂ ಇನ್ನೂ ಏನೂ ಕೊಟ್ಟಿಲ್ಲ. ಆಲ್ರೆಡಿ ಅರ್ಜಿಗಳು ಹಾಕಿದ್ವಿ, ಆ ಅನುಭವಕ್ಕೆ ಮಾಡಬೇಕಂದ್ರೆ ನಾವು ಏನನ್ನ ಗುಡಿಸಲೋ ಇಲ್ಲ ಸೆಡ್ಡೋ ಏನನ್ನ ಹಾಕಿದ್ರೇ ನಮ್ಗೆ ಅನುಭವ ಕೊಡೋದು ಅವರು, ಅಷ್ಟು ತನಕ ಕೊಡೋಲ್ಲ. ಅದಕ್ಕೋಸ್ಕರ ಸತಿ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ಅರ್ಜಿಗಳು ಕೊಟ್ಟಿದ್ವಿ. ಬಟ್ ಅವರು ಬಂದು ನಮ್ಮ ಗಮನಕ್ಕೆ ಏನು ಮಾಡ್ತಾಯಿಲ್ಲ. ನಾವೇನು ಮಾಡಬೇಕು? ಮನೆ ಇಲ್ಲ, ಜಮೀನಿಲ್ಲ, ಏನು ಮಾಡ್ಬೇಕು ನಾವು? ಆ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಮನೆಗೆ ಬೇಕು, ಸ್ವಲ್ಪ ಜಮೀನು ಬೇಕು. ಯಾಕಂದ್ರೆ ನಮ್ಮ ತಾತ ಆಸ್ತಿನೇ ಅದು, ನಮ್ಮ ಅಪ್ಪನ ಆಸ್ತಿನೂ ಅಲ್ಲ, ನಮ್ಮ ಪಿತ್ರಾರ್ಜಿತ ಆಸ್ತಿನೇ ಅದು. ಕೇಸ್ಗಳು ನಡೀತಾ ಇದೆ, ಕೇಸ್ಗಳಿಗೂ ಅಲ್ಲೂ ಬಂದು ತೊಂದರೆ ಮಾಡ್ತಾರೆ, ಇಲ್ಲಿ ಬಂದು ತೊಂದರೆ ಮಾಡ್ತಾಯಿದ್ದಾರೆ. ನಾವು ಹೆಂಗೆ ಬರಬೇಕು? ಕೋಲಾರಲ್ಲಿ ಹೋಗ್ಬಿಟ್ಟು ನಾವು 14 ವರ್ಷದಿಂದ ಅಲ್ಲಿ ಹೋಗಿ ಜೀವನ ಮಾಡ್ತಾಯಿದ್ವಿ ಬಾಡಿಗೆ ಮನೆಯಲ್ಲಿ.
ಈಗ ಇದು
ನಾವು ಅನುಭವದಲ್ಲಿದ್ವಿ. ಇದು ಬಂದು ಸರ್ಕಾರ ಜಮೀನು 75 ಇದೆ ಸರ್, ಟೋಟಲ್ 75 ಎಕರೆನೋ ಇದೆ ಸರ್ಕಾರಿ ಜಮೀನು.
ಎಷ್ಟರಲ್ಲಿ ನೀವು
ಇದು ಬಂದು 30-40 ಸೈಡ್ ಇದ್ವು. ಆ ಥರ ನಾವು ಇದು ಮಾಡ್ಕೊತಾ ಇದ್ವಿ ಅಷ್ಟೇ, ಇನ್ನೇನು ಜಾಸ್ತಿ ಏನಿಲ್ಲ.
ಅಲ್ಲ, ಈ ಥರ ಇದ್ದೀರಾ?
ತಹಶೀಲ್ದಾರ್ಗೆ ಅರ್ಜಿ ಸಲ್ಲಿಸಿದ್ವಿ, ಈ ಥರ ನಮ್ಗೆ ಖಾತೆ ಮಾಡಿಕೊಡಿ, ನಮ್ಗೆ ಸರ್ಕಾರಿ ಜಮೀನಲ್ಲಿ ಸರ್ವೆ ನಂಬರ್ ಬಂದು 6ರಲ್ಲಿ ನಮ್ಗೆ ಈ ಥರ ಸರ್ ನಾವು 10-15 ವರ್ಷದಿಂದ ಅನುಭವದಲ್ಲಿದ್ವಿ, ನಮ್ಗೆ ಖಾತೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅರ್ಜಿ ಸಲ್ಲಿಸಿದ್ವಿ, ತಹಶೀಲ್ದಾರ್ಗೆ ಕಳಿಸಿದ್ದೀವಿ. ಬಟ್ ಶೆಟ್ಟಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ಅಲ್ಲಿ ಕೂಡ ಅರ್ಜಿ ಕೊಟ್ಟಿದ್ವಿ, PDO.